ಎಷ್ಟೊಂದು ಸಾರಿ ಹೆಂಗಾಗಿತ್ತೆ ಅಂದರೆ, ನನಗೆ ಅವಾರ್ಡ್ಗಳು ಖಂಡಿತ ಮಿಸ್ ಆಗಿದೆ, ಅದು ಬೇರೆ ಬೇರೆ ಕಾರಣಕ್ಕೆ ಮಿಸ್ ಆಗಿದೆ, ಅಥವಾ ಇನ್ಯಾರಿಗೋ ಯಾರಿಗೋ ಅವ್ರಿಗೆ ಬೇಕಾಗಿರೋದು ಅಂತ ಅಂದ್ಕೊಂಡು ಅವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡು ತುಂಬ ಪ್ರಮುಖವಾದ ವ್ಯಕ್ತಿಗಳೇ ಮಿಸ್ ಮಾಡಿದ್ದಾರೆ. ಅದು ಓಕೆ, ಅದನ್ನು ಅವಾರ್ಡು ಹಂಗಾಗುತ್ತೆ ಅಂತ ಆದಾಗ ಅದ್ರ ಬಗ್ಗೆ ನನಗಂಥ ಗೌರವನೂ ಇಲ್ಲ, ಅದು ಇದು ಅಲ್ಲ. ಬಟ್ ಎಷ್ಟೊಂದು ಸಾರಿ ಅವಾರ್ಡ್ಗಳು ನಂದು ನಾನು ಅಂದ್ಕೊಂಡಿದ್ದು ಇದಕ್ಕೆ ಬರಬೇಕು, ಇಂಥದ್ದಕ್ಕೆ ಬರಬೇಕು, ಇದು ಬಂದರೆ ಚೆನ್ನಾಗಿರುತ್ತೆ, ಕರೆಕ್ಟಾಗಿರುತ್ತೆ ಇದು ಅಂತ ಅಂದ್ಕೊಂಡಾಗ ಆ ಸಿನಿಮಾಗೆ ಬಂದರೆ ಅದೇ ಪ್ರಶಸ್ತಿ ಬೇರೆ ಸಿನಿಮಾಗೆ ಹೋಗಿರೋದನ್ನ ನಾನು ನೋಡಿರ್ತೀನಿ. ಆ ಸಿನಿಮಾ ನೋಡಿದಾಗ ಅದು ಹೆಂಗೆ ಅದಕ್ಕೆ ಬಂತು, ನಂದಕ್ಕೆ ಬರಲಿಲ್ವಲ್ಲ, ಇದು ಅನ್ಯಾಯ ಆಗಿದೆ ಅಂತ ನನಗನ್ಸುತ್ತೆ, ನನಗೆ ಅನ್ಯಾಯ ಆಗಿದೆ ಅಂತ ಅನ್ಸುತ್ತೆ. ಸೊ ನಾನು ಅದನ್ನ ಯಾಕೆ ಮಾತಾಡಿರಲಿಲ್ಲ ಅಂತಂದರೆ, ಸೊ ಅದು ಅನ್ಯಾಯ ಅಂತ ಆದರೆ ಆ ಪ್ರಶಸ್ತಿಗೆ ನಾನು ಯಾಕೆ ಆಸೆ ಪಡಬೇಕು, ಅನ್ಯಾಯದಲ್ಲಿ ಬರೋಂಥ ಪ್ರಶಸ್ತಿಗೆ ನಾನು ಯಾಕೆ ಆಸೆ ಪಡಬೇಕು? ಸೊ ಈ ಥರದ್ದು ನನ್ನ ಮನಸ್ಸಲ್ಲಿ ಬರುತ್ತೆ. ಸೊ ಎಷ್ಟೊಂದು ಸಾರಿ ಯಾಕೆ ಅವಾರ್ಡ್ಗಳು ಬಂದಿಲ್ಲ ಅಂತಂದರೆ, ಕಮಿಟಿಲಿರೋರು ಎಷ್ಟೊಂದು ಜನ ನನ್ನ ಫ್ರೆಂಡ್ಸೇ ಇರ್ತಾರೆ, ಅದು ನಂಗೆ ಗೊತ್ತಿರಲ್ಲ. ಯಾಕಂದ್ರೆ ನಾನು ಅವಾರ್ಡ್ ಕಮಿಟಿ ಯಾರು ಹಾಕ್ತಾರೆ ಏನಾಗ್ತಾರೆ ಅದನ್ನು ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಅದು ನೋಡೋಕೆ ಹೋಗಲ್ಲ ನಾನು. ಆ್ಯಕ್ಚುಲಿ ಇವ್ರು ಅವಾರ್ಡ್ ಕಮಿಟಿಲಿ ಯಾರಿದ್ದಾರೆ ಅನ್ನೋದನ್ನ ಗೌರ್ಮೆಂಟ್ ಅವ್ರು ಅನೌನ್ಸ್ ಮಾಡಬಾರ್ದು, ಟು ಬಿ ಫ್ರ್ಯಾಂಕ್. ಅವ್ರು ಅನೌನ್ಸ್ ಮಾಡಿದ ತಕ್ಷಣ ಏನಾಗುತ್ತೆ, ಇದು ಮಾಡೋಕ್ಕೆ ಶುರು ಮಾಡ್ತಾರೆ. ಅದನ್ನು ಗೌಪ್ಯವಾಗಿಡಬೇಕು. ಅವ್ರ ಅವಾರ್ಡ್ ಕಮಿಟಿಯವರು ಮೆಂಬರ್ಸು ಕೂಡ ಅವರು ನಾನು ಕಮಿಟಿಲಿದ್ದೀನಿ ಅಂತ ಎಲ್ಲೂ ಹೇಳಬಾರ್ದು. ಅದು ಅದು ಹೇಳೋದು ತಪ್ಪದು. ಹೇಳಿದ ತಕ್ಷಣ ಬೇರೆ ಥರದ್ದಾಗತ್ತೆ ಅದು. ಸೊ ಎಷ್ಟೊಂದು ಸಾರಿ ನನಗೆ ಅವಾರ್ಡ್ ಮಿಸ್ ಆಗಿರೋದು, ನನಗೆ ನನ್ನ ನನ್ನ ಸಿನಿಮಾಗೆ ಅವಾರ್ಡ್ ಮಿಸ್ ಆಗಿರೋದು ನನಗೆ ತಿಳಿದು ಬಂದಿರೋದು ಕಾರಣ ಏನು ಗೊತ್ತಾ? ನಾನು ಅವ್ರನ್ನ ಒಂದು ಫೋನ್ ಮಾಡೋ ಒಂದು ಮಾತು ಹೇಳಿಲ್ಲ, ನನ್ನ ಸಿನಿಮಾ ಇದೆ ನೋಡಿ ಅಂತ ನಾನು ಹೇಳಿಲ್ಲ ಅನ್ನೋದು. ಆ ಮನುಷ್ಯನಿಗೆ ಅಷ್ಟೊಂದು ದುರಹಂಕಾರ, ಅವ್ರ ಸಿನಿಮಾ ಇದೆ, ನಮ್ಮ ನಾವು ಕಮಿಟಿಲಿ ಇದ್ದೀವಿ, ನಮಗೊಂದು ಫೋನ್ ಮಾಡಿ ಹೇಳಿಲ್ಲ ಅಂತ ಆಮೇಲೆ ಅವ್ರು ಮಾತಾಡ್ಕೊಂಡಿರೋದು ನನಗೆ ಗೊತ್ತಾಗಿದೆ. ಸೊ ಹಿಂಗಿದೆ, ನಾನು ಹೇಳೋಕ್ಕೆ ಹೋಗಲ್ಲ. ಆಮೇಲೆ ಹೇಳಿ ತಗೊಳ್ಳೋ ಪ್ರಶಸ್ತಿ ಅಂತ ದೊಡ್ಡದಲ್ಲ. ಆಮೇಲೆ ಪ್ರಶಸ್ತಿ ಬಗ್ಗೆನೇ ನನಗೇನು ಅಂಥ ದೊಡ್ಡ ಇದಿಲ್ಲ. ಸಿನಿಮಾ ಪ್ರಶಸ್ತಿ ಯಾರು ಗೊತ್ತಾ? ನಾಲ್ಕೇ ನಾಲ್ಕು ಜನ ಕುತ್ಕೊಂಡು ನನ್ನ ಸಿನಿಮಾ ನೋಡಿ ಎಂಜಾಯ್ ಮಾಡ್ತಾರಲ್ಲ, ಅದು ದೊಡ್ಡ ಪ್ರಶಸ್ತಿ. ನನ್ನ ಸಿನಿಮಾ ನಾನು ಕಾಮಿಡಿ ಅಂದ್ಕೊಂಡು ಮಾಡಿದ್ದನ್ನು ನೋಡಿ ಅವ್ರು ನಗ್ತಾರಲ್ಲ, ಅದು ನನಗೆ ಪ್ರಶಸ್ತಿ. ನಾನು ಕಾಮಿಡಿ ಅಂತ ಅಲ್ಲದೇ ಸೀರಿಯಸ್ ಅಂತ ಸೀನ್ ಮಾಡಿ ಅದನ್ನು ನೋಡಿ ನಗ್ತಾರಲ್ಲ, ಅದು ನನಗೆ ಪ್ರಶಸ್ತಿ ಅಲ್ಲ, ಅದು ನನಗೆ ಚಪ್ಲಿಯೇಟ್ ಅಂತಾನೆ ಅದು. ನಾನು ಗಂಭೀರವಾಗಿದೆ ಈ ಸೀನು ಹಿಂಗೆ ಬರುತ್ತೆ, ಇದು ಅಳ್ತಾರೆ ಇಲ್ಲ ಅಂದ್ಕೊಂಡ್ರೆ ಅಲ್ಲಿ ಯಾವನಾರ ನೋಡಿ ನಕ್ಬಿಟ್ರೆ ನಾನು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಫೇಲ್ಯೂರ್ ಆಗಿದ್ದೀನಿ ಅಂತ ಅರ್ಥ. ಅದು ಪ ಅದಲ್ಲ, ಅದು ನಾನು ಹಿಂಗೆ ಅಂದ್ಕೊಂಡಿದ್ದ ಜನ ಇದನ್ನ ಅಪ್ರಿಸಿಯೇಟ್ ಮಾಡ್ತಾರೆ ಅಂದ್ಕೊಂಡಾಗ ಅಲ್ಲಿ ಅಪ್ರಿಸಿಯೇಟ್ ಮಾಡ್ತಾರಲ್ಲ, ಅದು ನಿಜವಾದ ಪ್ರಶಸ್ತಿ. ಆಮೇಲೆ ಪ್ರಶಸ್ತಿ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟೂ ಆಗಬಾರ್ದು ಆ್ಯಕ್ಚುಲಿ, ತುಂಬ ಇಂಪಾರ್ಟೆಂಟ್ ಆಗಬಾರ್ದು ಅದು. ಸೊ ಅದು ಇಂಪಾರ್ಟೆಂಟ್ ಆಗ್ತಾ ಆಗ್ತಾ ಆ ಪ್ರಶಸ್ತಿನ ಯಾವುದೋ ಸಬ್ಸಿಡಿಗೋ ಯಾವುದೋ ದುಡ್ಡಿಗೋ ಯಾವುದೋ ಇದಕ್ಕೆ ಲಿಂಕ್ ಮಾಡಿದ ತಕ್ಷಣವೇ ಏನಾಗುತ್ತೆ, ಎಲ್ಲರೂ ಯಾ ಸೋತಿರೋರು ಅದಕ್ಕೋಸ್ಕರ ಒಂದು ಲಾಬಿ ಮಾಡ್ತಾರೆ, ಅನಿವಾರ್ಯವಾಗೂ ಮಾಡ್ಬೋದು ಅವರೆಲ್ಲ. ಸೊ ಅದು ಯಾವುದು ಲಿಂಕ್ ಇಲ್ಲದೇನೆ ಪ್ರಶಸ್ತಿ ಅಲ್ಲ, ನಾವು ಮಾಡಿದ್ದೀವಿ, ಆ ಕೆಲಸನ ನೋಡಿ ಅವ್ರು ಮೆಚ್ಕೊಂಡಿದ್ದಾರೆ, ಅದು ಒಂದು ಸಂತೋಷ, ಅದು ಒಂದು ಆಡೆಡ್ ಇದು ನಮ್ಗೆ ಹತ್ತಿರಲ್ಲಿ ಹನ್ನೊಂದು ಅಂತ ಒಂದು ಏನಂತಾರಲ್ಲ ಒಂದು ಆ ಥರದ್ದು ಅನ್ಕೋಬೇಕು. ಸೊ ಪ್ರಶಸ್ತಿಯಿಂದನೇ ಏನೋ ಆಗುತ್ತೆ ಅನ್ನೋಂಥದ್ದು. ಇದೆಲ್ಲ ಯಾಕೆ ಶುರುವಾಯಿತು ಅಂದರೆ, ಪ್ರಶಸ್ತಿಗೆ ಯಾಕೆ ಪ್ರಾಮುಖ್ಯತೆ ಬಂತು, ಅದಕ್ಕೋಸ್ಕರ ಲಾಬಿ ಯಾಕೆ ಶುರುವಾಯಿತು ಅಂದರೆ, ಈ ಪ್ರಶಸ್ತಿ ಬಂದಾಗ ಜಿ ಕ್ಯಾಟಗರಿ ಸೈ ಸೈಟ್ ಕೊಡೋದು, ಸೊ ಈ ಥರದ್ದು ಏನೇನೋ ಬೆನಿಫಿಟ್ಗಳು, ಈ ಒಂದು ಪ್ರಶಸ್ತಿ ಬಂದರೆ ಇನ್ನೊಂದು ಪ್ರಶಸ್ತಿಗೆ ಅದನ್ನು ರೆಕ್ ಕನ್ಸಿಡರ್ ಮಾಡ್ತಾರೆ ಅನ್ನೋಂಥದ್ದು, ಪ್ರಶಸ್ತಿಗಳು ತೊಗೊಂಡ್ಬಿಟ್ರೆ ನಮಗೆ ಗೌರ್ಮೆಂಟಿಂದ ಪ್ರೋಗ್ರಾಮ್ಗಳು ಸಿಗುತ್ತೆ ಅನ್ನೋಂಥದ್ದು, ಗೌರ್ಮೆಂಟಿಂದ ಡಾಕ್ಯುಮೆಂಟ್ರಿಗಳು ಸಿಗುತ್ತೆ ಅನ್ನೋಂಥದ್ದು. ಕಾಂಪಿಟೇಷನಲ್ಲಿ ನಾನು ತಗೋತೀನಿ ಅನ್ನೋದು ಬರಬೇಕೇ ಆಗಲಿ, ನಾನು ತುಂಬ ಚೆನ್ನಾಗೇ ಮಾಡಿರ್ತೀನಿ, ನನಗೆ ತುಂಬ ಅದ್ಭುತವಾದ ಪ್ರಶಸ್ತಿನೇ ಬಂದಿರುತ್ತೆ. ಆ ಪ್ರಶಸ್ತಿಗೆ ನಾನು ಮಾಡಿರೋ ಕೆಲಸ, ನಾನು ಮಾಡಿರೋ ಸಿನಿಮಾ ಅರ್ಹತೆ ಆಗಿರುತ್ತೆ ಅಂತಲೇ ಇಟ್ಕೊಳ್ಳಿ. ಸೊ ಅದು ಅಲ್ಲಿ ಅರ್ಹತೆ ಇರುತ್ತೆ. ಹಂಗಂತ ನಾನು ಆ ಅರ್ಹತೆ ಇಟ್ಕೊಂಡು ಆ ಪ್ರಶಸ್ತಿ ಪತ್ರ ಇಟ್ಕೊಂಡು ಅದನ್ನು ಇಟ್ಕೊಂಡು ಇನ್ನೊಂದು ಯಾವುದಕ್ಕೆ ಅಪ್ಲೈ ಮಾಡ್ತೀನಲ್ಲ, ಅಲ್ಲಿ ನನ್ನನ್ನು ಈ ಪ್ರಶಸ್ತಿ ನೋಡಿ ಕೆಲಸ ಕೊಡಬಾರ್ದು. ಆ ಪರ್ಟಿಕ್ಯುಲರ್ ಕೆಲಸ ಮಾಡೋಕ್ಕೆ ನಾನು ಅರ್ಹನೇ ಇದ್ದೀನಿ ಅಂತ ಅಲ್ಲಿ ಟೆಸ್ಟ್ ಮಾಡಿ ನನಗೆ ಆ ಕೆಲಸ ಕೊಡಬೇಕು ಅಲ್ವಾ? ಅದು ತಾನೇ ಇಂಪಾರ್ಟೆಂಟ್ ಆಗುತ್ತೆ ಯಾವಾಗಲೂ. ಸೊ ನಾನು ಇಲ್ಲಿ ಯಾವುದೋ ಒಂದು ಸಿನಿಮಾದಲ್ಲಿ ಚೆನ್ನಾಗಿ ಮಾಡ್ಬೋದು, ಯಾವುದೋ ಡಾಕ್ಯುಮೆಂಟ್ರಿ ಮಾಡೋಕ್ಕೆ ನಾನು ಯೋಗ್ಯತೆ ಇಲ್ಲದೇ ಇರ್ಬೋದು, ನನಗೆ ಆ ನಾಲೆಡ್ಜ್ ಇಲ್ಲದೆ ಇರ್ಬೋದು, ಆ ವಿಷಯದ ಬಗ್ಗೆ ಅರ್ ಅರಿವೇ ಇಲ್ಲದೆ ಇರ್ಬೋದು. ಸೊ ಇಲ್ಲಿ ಪ್ರಶಸ್ತಿ ತಗೊಂಡಿದ್ದೀನಿ ಅನ್ನೋ ಕಾರಣಕ್ಕೆ ನನಗೆ ಐವತ್ತು ಸಾವಿರ, ಐವತ್ತು ಲಕ್ಷ, ಒಂದು ಕೋಟಿ ಪ್ರ ಇದನ್ನು ಕೊಟ್ಬಿಟ್ರೆ, ಪ್ರೋಗ್ರಾಮ್ ಕೊಟ್ಬಿಟ್ರೆ ಅದು ನಾನು ಅರ್ಹ ಅಲ್ಲದೆ ಇರ್ಬೋದು. ನಾನು ಅದರಲ್ಲಿ ಸ್ಪೆಷಲೈಸ್ ಅಲ್ಲ ನಾನು. ಇದು ಇದನ್ನು ಅಳೆದ್ಬಿಟ್ಟು ಆ ಕೆಲಸ ನಾನು ಮಾಡೋಕ್ಕೆ ಆಗಲ್ಲ. ನಾನು ಅದರಲ್ಲಿ ನನ್ನ ಟೆಸ್ಟ್ ಮಾಡಬೇಕು, ನನಗೇನು ಗೊತ್ತಿದೆ, ಅವ್ರು ಯಾವ ವಿಷಯ ಕೊಡ್ತಾರೆ ಆ ವಿಷಯ ನನಗೇನು ಅರಿವಿದೆ, ಅದ್ರ ಬಗ್ಗೆ ಎಷ್ಟು ಓದ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಎಷ್ಟು ಇತಿಹಾಸ ಗೊತ್ತಿದೆ, ಅದನ್ನು ತಿಳ್ಕೊಂಡು ಅದರಲ್ಲಿ ಕಾಂಪಿಟೇಷನ್ ಮಾಡಿ ಅದರಲ್ಲಿ ಯಾರು ಬರ್ತಾರೋ ಅವರು ಅವ್ರು ಒಂದು ಪ್ರಶಸ್ತಿ ಬಂದಿಲ್ಲದೆ ಇರ್ಬೋದು, ಒಂದು ಸಿನಿಮಾನೂ ಮಾಡಿಲ್ಲದೆ ಇರ್ಬೋದು, ಅವ್ರಿಗೆ ಅದನ್ನು ಕೊಟ್ಟರೆ ಅದು ಅರ್ಹ ಅಂತ ಅನಿಸುತ್ತೆ ನನಗೆ. ಸೊ ಪ್ರಶಸ್ತಿ ಆಗಬೇಕು. ಸೊ ಎಲ್ಲಿವರೆಗೂ ಇದನ್ನು ನೋಡಿ ಈ ಪ್ರಶಸ್ತಿ ನೋಡಿ ಬೇರೆ ಬೇರೆ ಅನುಕೂಲಗಳು ಸಿಗುತ್ತಲ್ಲ, ಅದು ತಪ್ಪಲ್ವೋ, ಇನ್ಕ್ಲೂಡಿಂಗ್ ಸಬ್ಸಿಡಿ, ಅಲ್ಲಿವರೆಗೂ ಅವಾರ್ಡಿಗೆ ಲಾಬಿ ಇದ್ದೇ ಇರುತ್ತೆ. ಸೊ ಇದನ್ನೆಲ್ಲ ನಿಲ್ಲಿಸ್ಬೇಕು. ಅವಾರ್ಡ್ ಬೇರೆ, ಈ ಕೆಲಸ ಬೇರೆ, ಇದು ಕಾಂಪಿಟೇಟಿವ್, ಇದು ಇದು ಮಾಡಬೇಕು. ಸೊ ಟೆಕ್ನಿಕಲ್ ಬಿಡ್ ಮಾಡಬೇಕು, ಕ್ರಿಯೇಟಿವ್ ಬಿಡ್ ಮಾಡಬೇಕು, ಆಮೇಲೆ ಫೈನಾನ್ಷಿಯಲ್ ಬಿಡ್ ಮಾಡಬೇಕು. ಅದ್ರಲ್ಲಿ ಮೂರಲ್ಲೂ ಬಂದರೆ ಅವ್ರಿಗೆ ಕೊಡಬೇಕು. ಡಾಕ್ಯುಮೆಂಟ್ರಿ ಯಾಕೆ ಹಂಗೆ ಮಾಡಬಾರ್ದು? ಟ್ರಾನ್ಸ್ಪರೆನ್ಸಿ ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಳ್ಳೋದು ಗೊತ್ತಿರಲ್ಲ, ಒಂದು ಆ್ಯಂಗಲ್ ಗೊತ್ತಿರಲ್ಲ, ಲೆಫ್ಟು ರೈಟು ಗೊತ್ತಿರಲ್ಲ, ಒಂದು ಗ್ರಾಮರ್ ಗೊತ್ತಿರಲ್ಲ, ಅವ್ರಿಗೆ ಐವತ್ತು ಲಕ್ಷ ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳು ಕೊಡ್ತಿರಲ್ಲ, ಹೆಂಗೆ ಕೊಡ್ತಾರೆ ಅವ್ರು ಗೌರ್ಮೆಂಟವರು? ಯಾಕೆ ಕೊಡ್ತಾರೆ? ಇಷ್ಟೆಲ್ಲ ಮಾಡಿ ಅಷ್ಟೆಲ್ಲ ಡಾಕ್ಯುಮೆಂಟ್ರಿಗಳು ಮಾಡಿ ಏನು ಮಾಡ್ತಿದ್ದಾರೆ? ಅದನ್ನು ಎಲ್ಲಿ ತೋರಿಸ್ತಿದ್ದಾರೆ? ಎಷ್ಟು ಸರಿ ಚಾನಲಲ್ಲಿ ಬರುತ್ತೆ, ಎಷ್ಟು ಸರಿ ಟಿ ವಿಲಿ ಬರುತ್ತೆ, ಎಷ್ಟು ಸರಿ ಚಂದನದಲ್ಲಿ ಬರುತ್ತೆ? ರೆಗ್ಯುಲರಾಗಿ ಅವ್ರದ್ದೆಲ್ಲ ಬ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಫೀಸೂ ಒಂದು ತಾಲೂಕು ಆಫೀಸಲ್ಲಿ, ಒಂದು ಡಿಸ್ಟ್ರಿಕ್ಟ್ ಆಫೀಸಲ್ಲಿ ಆಫೀಸ್ ಇರುತ್ತೆ, ಅಲ್ಲಿ ಕಂಪ್ಯೂಟರ್ಗಳಿರುತ್ತೆ, ಅಲ್ಲಿ ಪ್ರೊಜೆಕ್ಟರ್ಗಳಿರುತ್ತೆ. ಎಷ್ಟು ಜನ ಕಾಮನ್ ಮ್ಯಾನ್ಗೆ ಅದನ್ನ ಕರ್ಕೊಂಡೋಗಿ ತೋರಿಸ್ತಾರೆ, ಎಷ್ಟು ಜನ ರೈತರಿಗೆ ಅದನ್ನ ಕರ್ಕೊಂಡೋಗಿ ರೆಗ್ಯುಲರಾಗಿ ತೋರಿಸ್ತಾರೆ, ಎಷ್ಟು ಜನ ರೈತರಿಗೆ ಆ ಡಾಕ್ಯುಮೆಂಟ್ರಿಂದ ಅರಿವು ಮೂಡುತ್ತೆ? ಏನೂ ಆಗ್ತಾಯಿಲ್ಲ. ಎಷ್ಟು ಕೋಟಿ ರೂಪಾಯಿ ಇವತ್ತು ಡಾಕ್ಯುಮೆಂಟ್ರಿಗಳ ಹೆಸರಲ್ಲಿ ಪೋಲಾಗ್ತಿದೆ. ಸೊ ಮಾಡೋ ಡಾಕ್ಯುಮೆಂಟ್ರಿ ಉದ್ದೇಶ ಏನು? ಜನಗಳಿಗೆ ಅರಿವು ಬರಬೇಕು ಅಂತ, ಅರಿವು ತಿಳ್ಕೊಬೇಕು ಅಂತ. ಅದನ್ನ ಎಲ್ಲಿ ತಿಳಿಸ್ತಿದ್ದೀರಿ, ಎಲ್ಲಿ ಹಾಕಿ ತೋರಿಸ್ತಿದ್ದೀರಿ, ಎಲ್ಲಿ ನೋಡ್ತಿದ್ದಾರೆ? ಸೊ ಇದು ವೇಸ್ಟೇ ಆಗ್ತಿದೆ ಆ್ಯಕ್ಚುಲಿ. ಅದು ಸರಿಯಾಗಿ ಆಗಬೇಕು. ಅದೆಲ್ಲ ತಪ್ಪಲ್ಲ, ಅದು ಉದ್ದೇಶ ತಪ್ಪಲ್ಲ, ಅದು ಜನಗಳಿಗೆ ಗೊತ್ತಾಗಬೇಕು, ಅದರಿಂದ ಅವರು ಅಪ್ಲಿಫ್ಟ್ ಆಗಬೇಕು, ಮುಂದೆ ಬರಬೇಕು, ಉದ್ಧಾರ ಆಗಬೇಕು, ಕರೆಕ್ಟ್ ಅದು. ಬಟ್ ಎಲ್ಲಿ ಅವ್ರನ್ನ ಎಜುಕೇಟ್ ಮಾಡ್ತಿದ್ವಿ ನಾವು?
ಡಾಕ್ಯುಮೆಂಟ್ರಿ ಮಾಡೋ ಉದ್ದೇಶನೇ ಸ್ಕೂಲಲ್ಲಿ ತಿಳಿಸಲಾಗದಂಥದ್ದು, ಕಾಲೇಜಲ್ಲಿ ತಿಳಿಸಲಾಗದಂಥದ್ದು, ಆ ಸ್ಪೆಷಲೈಸ್ಡ್ ವಿಷಯವನ್ನು ಅವ್ರಿಗೆ ಹೇಳೋಂಥದ್ದು. ಯಾವುದೋ ಒಂದು ಪ ಗೌರ್ಮೆಂಟ್ ಪ್ರಾಜೆಕ್ಟ್ ಇರುತ್ತೆ, ಒಂದು ಪ್ರೋಗ್ರಾಮ್, ಅದು ಜನಗಳಿಗೆ ಗೊತ್ತಿರಲ್ಲ, ಹಳ್ಳಿಯವ್ರಿಗೆ ಗೊತ್ತಿರಲ್ಲ. ಅದ್ರ ಬಗ್ಗೆ ಅರಿವು ಮೂಡಿದ್ರೆ ಅದ್ರ ಬೆನಿಫಿಟ್ ಪಡಿತಾರೆ ಅವರು. ಸೊ ಅದೇನೂ ಆಗ್ತಾಯಿಲ್ಲ, ಸುಮ್ಮನೆ ಡಾಕ್ಯುಮೆಂಟ್ರಿ ಮಾಡ್ತಾರೆ, ತೊಗೊಂಡೋಗಿ ಅಲ್ಲೆಲ್ಲ ಗೋಡನಲ್ಲಿ ಕೊಳೆಯುತ್ತೆ. ಎಷ್ಟು ಜನ ಆಫೀಸರ್ಸು ಅಲ್ಲಿರೋರು, ಅಲ್ಲಿರೋ ಸ್ಟಾಫು, ಆ ಸ ಆ ಇಲಾಖೆಗೆ ಸಂಬಂಧಪಟ್ಟವ್ರು ಎಷ್ಟು ಜನ ನೋಡಿ ಅದನ್ನು ತಿಳ್ಕೊಂಡಿರ್ತಾರೆ ಹೇಳಿ ನೋಡೋಣ. ಏನೂ ಗೊತ್ತಿರಲ್ಲ ಅವ್ರಿಗೆಲ್ಲ, ವೇಸ್ಟ್. ಅದು ಮಾಡ್ತಾ ಇರೋದು ಮಾಡೋ ಪ್ರಾಜೆಕ್ಟ್ ತಪ್ಪು ಅಂತ ಹೇಳ್ತಿಲ್ಲ, ಸರಿಯಾಗಿ ಮಾಡಬೇಕು, ಅದನ್ನ ಜನಗಳಿಗೆ ತಲುಪಿಸ್ಬೇಕು, ಆ ಮಾಡೋಂಥವ್ರನ್ನ ಆಯ್ಕೆ ಮಾಡಿ ಅವ್ರ ಹತ್ರ ಮಾಡಿಸ್ಬೇಕು, ಪರಿಣಾಮಕಾರಿಯಾಗಿರಬೇಕು. ಡಾಕ್ಯುಮೆಂಟ್ರಿ ಆದರೂ ಕೂಡ ಅದು ನಿಮಗೆ ನೋಡಿಸ್ಕೊಳ್ದೇ ಇದ್ದರೆ ವೇಸ್ಟ್. ಎರಡು ನಿಮಿಷ ನೋಡಿ ಅದು ಬೋರ್ ಆಗುತ್ತೆ ಅಂತ ಅವ್ನು ತಲೆ ಕೆರ್ಕೊಂಡು ಇನ್ನೇನೋ ಮಾಡಿಕೊಂಡು ಇನ್ನೇನೋ ಬಿಡಿ ಸೇದ್ಕೊಂಡು ಕೂತ್ಕೊಂಡ್ರೆ ಹಳ್ಳಿ ರೈತನೋ ಅಥವಾ ಇನ್ನೊಬ್ಬರು, ಆ ಡಾಕ್ಯುಮೆಂಟ್ರಿ ಪರಿಣಾಮನೇ ಬೀರಲ್ಲ. ಅದು ಡಾಕ್ಯುಮೆಂಟ್ರಿ ಪರಿಣಾಮಕಾರಿಯಾಗಿರಬೇಕು, ನೋಡಿಸ್ಕೋಬೇಕು, ವಿಷಯನೂ ಇರಬೇಕು ಅದರಲ್ಲಿ, ಅದನ್ನು ಮಾಡೋಂಥ ಕೆಪಾಸಿಟಿ ಇರಬೇಕು, ಅಂಥವ್ರಿಗೆ ಕೊಡಬೇಕು ಇವರು ಗೌರ್ಮೆಂಟವರು. ಸೊ ಇದನ್ನೆಲ್ಲ ನಿಲ್ಲಿಸದೇ ಇದ್ದರೆ, ಇದೆಲ್ಲ ಇಲ್ಲದೇ ಇದ್ದು ಕರೆಕ್ಟಾಗಿ ಆದರೆ ಆವಾಗ ಈ ಪ್ರಶಸ್ತಿಗೆ ಒಂದು ಇದು ಬರುತ್ತೆ. ಇದೆಲ್ಲ ಯಾಕೆ ಬಂತು ಅಂದರೆ ಸಿನಿಮಾ ಪ್ರಶಸ್ತಿಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಯಾಕೆ ಬರ್ತಿದೆ ಅಂತ. ಅದು ತಪ್ಪು, ಅದು ಸರಿ ಮಾಡ್ಕೋಬೇಕು, ಸರಿ ಆಗ್ಬೋದು ಮುಂದೆ, ಗೊತ್ತಿಲ್ಲ.
ನ್ಯಾಷನಲ್ ಅವಾರ್ಡ್
ಅಲ್ಲೂ ಅಷ್ಟೇ, ಇಲ್ಲಿ ಅದೇ ನ್ಯಾಷನಲ್ ಅವಾರ್ಡಲ್ಲಿ ಕೂಡ ಸುಮಾರು ಬೇರೆ ಭಾಷೆಯಲ್ಲಿ ಆ್ಯಕ್ಚುಲಿ ನಮಗೆ ಕಂಪೇರ್ ಮಾಡಿದ್ರೆ ಆ ಥರದ್ದು ಸ್ವಲ್ಪ ಕಡಿಮೆ ಇದೆ. ಹಿಂದಿನಲ್ಲಿ ಮಾಡ್ತಾರೆ ಅದನ್ನು. ಹಿಂದಿನಲ್ಲಿ ಏನು ಮಾಡ್ತಾರೆ, ಸೆಲೆಕ್ಷನ್ ಮಾಡ್ಬೇಕಾದ್ರೆ ಅಲ್ಲಿ ನ್ಯಾಷನಲ್ ಅವಾರ್ಡ್ ಚೇರ್ಮನ್ ಆಯ್ಕೆನೇ ಒಂಥರ ಲಾಬಿ ಮಾಡಿ ಮಾಡ್ತಾರೆ ಅಲ್ಲಿ, ಇನ್ಫ್ಲೂಯೆನ್ಸ್ ಮಾಡಿ. ಯಾಕೆಂದರೆ ಹಿಂದಿಯವ್ರಿಗೆ ಡೆಲ್ಲಿನಲ್ಲಿ ಜಾಸ್ತಿ ಇನ್ಫ್ಲೂಯೆನ್ಸ್ ಇದೆ ನಮಗಿಂತ ಕಂಪೇರಿಟಿವ್ಲಿ. ಸೊ ಅವರು ಆ ಥರದ್ದು ಮಾಡಿ ಏನೋ ಮನ್ ಮನಸ್ಸಲ್ಲಿ ಇಟ್ಕೊಂಬರ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ, ಬೇರೆ ಮೆಂಬರ್ಸ್ಗೆ ಅದು ಯಾರಿಗೂ ಅರಿವಿಗೆ ಬರಬಾರ್ದು, ಅದು ಲಾಬಿ ಲಾಬಿ ಆಗ್ತಾಯಿದೆ ಅಂತ ಅರಿವಿಗೆ ಬರಬಾರ್ದು. ಆ ಥರ ತುಂಬ ನೀಟಾಗಿ ಮಾತಾಡಿಕೊಂಡು ಅಲ್ಲಿ ಗುಂಪುಗಾರಿಕೆ ಮಾಡ್ತಾರೆ ಅಲ್ಲಿ. ಸೊ ಕೂತ್ಕೋತಾರೆ. ಈ ಆ ಕಡೆಯಿಂದ ಬಂದಿರೋರು, ನಾರ್ತ್ ಈಸ್ಟ್ ಬಂದಿರೋರೆ ಒಂದು ನಾಲ್ಕೈದು ಜನ ಒಟ್ಟಿಗೆ ಸೇರ್ತಾರೆ, ಇವ್ರು ಒಟ್ಟಿಗೆ ಸೇರ್ತಾರೆ. ಸೊ ರಾತ್ರಿ ಹೊತ್ತೆಲ್ಲ ಮುಗಿದ ಮೇಲೆ ಏನು ಸ್ಕ್ರೀನಿಂಗ್ ಮುಗಿದ್ಮೇಲೆ ರಾತ್ರಿ ಮನೆ ಹೋದಾಗ ಯಾರ್ದೋ ಒಬ್ಬ ರೂಮಲ್ಲಿ ಸೇರ್ಕೊಂಡು ಪಾರ್ಟಿ ಮಾಡ್ತಾರೆ. ಪಾರ್ಟಿ ಮಾಡ್ತಿರ್ಬೇಕಾದ್ರೆ ಮಾತಾಡ್ಕೊಂಡು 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 ಮಾತಾಡ್ತಾರೆ. ಸೊ ಅಲ್ಲಿಂದ ಬಂದಿರೋರಿಗೆ, ಮಡ್ರಾಸಿಂದ ಬಂದಿರೋರಿಗೆ, ತಮಿಳ್ ಸಿನಿಮಾದವ್ರಿಗೆ ಅವ್ರದ್ದು ಯಾವುದೋ ಒಂದು ಸಿನಿಮಾದ ಮನಸ್ಸಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಯಾಕೆಂದರೆ ಒಂದು ಭಾಷೆಯಿಂದ ಆಲ್ಮೋಸ್ಟ್ ಒಬ್ಬೊಬ್ಬರೇ ಬರ್ತಾರೆ ಮೆಂಬರ್ಸ್, ಒಂದೊಂದು ಪ್ರತಿಯೊಂದು ಲ್ಯಾಂಗ್ವೇಜಿಂದ ಒಬ್ಬರು ಅಥವಾ ಇಬ್ಬರು ಬರ್ತಾರೆ. ಸೊ ಅವ್ರಿಗೆ ಯಾವುದೋ ಒಂದು ಸಿನಿಮಾ ಇರುತ್ತಲ್ಲ, ಅವ್ರ ಪರ್ಟಿಕ್ಯುಲರ್ ಸಿನಿಮಾ, ಅದನ್ನ ಇಟ್ಕೊಂಡ್ಬರ್ತಾರೆ. ಸೊ ಅವ್ರನ್ನ ಇಟ್ಕೊಂಬಂದಾಗ ಒಂದಷ್ಟು ಜನ ನ್ಯೂಟ್ರಲ್ ಇರ್ತಾರೆ, ಅವ್ರಿಗೆ ಯಾವ ಸಿನಿಮಾದ ಬಗ್ಗೆನೂ ಏನಿರಲ್ಲ, ಫೇವರ್ ಮಾಡಬೇಕು ಅಂತಿರಲ್ಲ, ಯಾವ್ದು ಒಳ್ಳೇದಿರುತ್ತೋ ಅದನ್ನ ಮಾಡಬೇಕು ಅಂತ ಬರ್ತಾರೆ. ಬಟ್ ಕುತ್ಕೊಂಡು ಫ್ರೆಂಡಾಗಿ ಮಾತಾಡ್ತಾ ಮಾತಾಡ್ತಾ ದಿವಸ ಗಾ ಪಾರ್ಟಿ ಮಾಡಿ ಎಲ್ಲ ಮಾಡಿ ಮಾಡ್ತಾ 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 ಇದ್ದಾಗ ಒಂದು ಯಾರೋ ಒಬ್ಬ ಪಕ್ಕದಲ್ಲಿರೋರು ಇದನ್ನ ಹೇಳಿದ್ರೆ ತಗ್ಲಾಕ್ಲಾರ್ದೇ ಇರೋಂಥ ಏನೋ ಈಗ ಅವ್ರದ್ದೇನು ಕಳ್ಕೊಳ್ಳಿರ್ತಿರಲ್ಲ, ಅವ್ರಿಗೆ ಯಾವ ಸಿನಿಮಾಗಾದ್ರೂ ಏನೋ ಒಂದು ಒಳ್ಳೆ ಸಿನಿಮಾ ಆದರೆ ಆಯಿತು ಅನ್ನೋ ಥರದ್ದು ಒಂದು ಇರುತ್ತೆ ಅವ್ರಿಗೆ. ಸೊ ತೀರಾ ಅವ್ರಿಗಾದಾಗ ಅವರು ಅವ್ರ ಪ ಈ ವೋಟಿಂಗ್ ಅಂತ ಬಂದಾಗ ಅವ್ರ ಪರವಾಗಿ ವೋಟ್ ಮಾಡ್ತಾರದು. ಸೊ ಅದು ಇನ್ನೊಬ್ರಿಗೆ ಯಾರಿಗೂ ಗೊತ್ತಾಗಲ್ಲ, ಇದು ಲಾಬಿ ಆಗಿದೆ ಅಂತಲೇ ಗೊತ್ತಾಗಲ್ಲ ಅಲ್ಲಿ. ಯಾಕೆಂದರೆ ಆ ಗುಂಪುಗಾರಿಕೆಯಲ್ಲಿ ರಾತ್ರಿ ಅವ್ರು ಸೇರ್ತಾ ಇರ್ತಾರೆ ಅಂತ ನಮಗೆ ಗೊತ್ತಿರಲ್ಲ.
ಅನ್ಲೆಸ್ ಅವ್ರೇನೋ ಊಟ ತಿಂಡಿ ಮಾಡ್ತಿರ್ಬೇಕಾದ್ರೆ ರಾತ್ರಿ ಪಾರ್ಟಿ ಆಯಿತು ಅದೇ ಆಯಿತು ಇದು ಬಾಯಿ ಬಿಡದೇ ಇದ್ದರೆ ಅವರೆಲ್ಲ ಒಂದು ರೂಮಲ್ಲಿ ಸೇರ್ಕೋತಾರೆ ಅಂತ ನಮಗೆ ಗೊತ್ತಾಗಲ್ಲ ನಮಗೆ. ಸೊ ಆ ಥರದ್ದಾಗತ್ತೆ. ಆಮೇಲೆ ಇಲ್ಲಿಂದ ಫೋನುಗಳು ಬರ್ತಿರುತ್ತೆ, ಈ ಕಡೆಯಿಂದ ಬಂದು ಅಲ್ಲಿ ರೂಮ್ ಹಾಕ್ಕೊಂಡು ಕುತ್ಕೊಳ್ಳೋರು ಇದ್ದಾರೆ. ಅಲ್ಲಿ ಹೋಟ್ಲಲ್ಲಿ ರೂಮ್ ಹಾಕ್ಕೊಂಡು ಲಾಬಿ ಮಾಡೋಕ್ಕೆ ಬಂದು ಕುತ್ಕೋತಾರೆ. ರಾತ್ರಿ ಹೊತ್ತು ಬಂದು ಹೋಟ್ಲಲ್ಲಿ ಮೀಟ್ ಮಾಡ್ತಾರೆ. ರಾತ್ರಿ ನಾವು ಮಲ್ಕೋಬೇಕಾದ್ರೆ ಫೋನ್ ಮಾಡ್ತಾರೆ ನಮಗೆ,
ಬ್ರೋಕರ್ಸು
ಮನೆಗಳಿಗೆ ಬರ್ತಾರೆ. ಸೊ ಈ ಥರದ್ದು ನ್ಯಾಷನಲ್ ಅವಾರ್ಡಲ್ಲೂ ಆಗುತ್ತೆ. ಇತ್ತೀಚೆಗಂತೂ ನಾ ನಾ ಇನ್ನೂ ಜಾಸ್ತಿ ಆಗ್ತಾಯಿದೆ ಅಂತ ಕೇಳ್ತಿದ್ದೀನಿ ನಾನು. ಯಾಕೆಂದರೆ ತುಂಬ ಸಿಂಪಲ್ಲಾಗೆ ಒಂದು ವರ್ಷದಲ್ಲಿ ಎಷ್ಟೊಂದು ಸಿನಿಮಾ ಬರುತ್ತೆ, ಅದರಲ್ಲಿ ಎಲ್ಲ ಸಿನಿಮಾ ಅಲ್ಲದೆ ಇದ್ರೂ ಸುಮಾರು ಸಿನಿಮಾಗಳನ್ನ ನಾನು ನೋಡ್ತೀನಿ, ನೋಡೇ ನೋಡ್ತೀನಿ. ನಾನು ಸಿನಿಮಾ ಎಂಥೂಸಿಯಸ್ಟ್, ನಾನು ಮೋರ್ ದೆನ್ ಸಿನಿಮಾ ಡೈರೆಕ್ಟರ್ ಅಂದರೆ ಸಿನಿಮಾ ನೋಡೋಕ್ಕೆ ತುಂಬ ಇಷ್ಟಪಡ್ತೀನಿ. ನಾನು ನೋಡಿ ಒಂದು ಸಿನಿಮಾಗಳೆಲ್ಲ ನೋಡ್ತೀನಿ, ಒಂದು ಅಂದಾಜಿಗೆ ಈ ವರ್ಷದಲ್ಲಿ ಓ ಈ ಸಿನಿಮಾಗಳೆಲ್ಲ ಪ್ರಶಸ್ತಿಗಿದೆ ಅಂತ ನಾನು ಅಂದ್ಕೊಂಡಿರ್ತೀನಿ. ನಾವು ಕಮಿಟಿಲೂ ಇರಲ್ಲ, ನನ್ನ ಸಿನಿಮಾಗಳು ಇರಲ್ಲ. ಬಟ್ ಪ್ರಶಸ್ತಿ ಅನೌನ್ಸ್ ಆದಾಗ ಬಂದಿರುತ್ತೆ, ಬಂದಿರೋ ಸಿನಿಮಾನೂ ನಾನು ನೋಡಿರ್ತೀನಿ. ನೋಡಿದಾಗ ಅದು ನಂಗೆ ಅನಿಸುತ್ತೆ ಇದು ಇನ್ಯಾವುದೂ ಅಲ್ಲ, ಇದು ಲಾಬಿಯಿಂದನೇ ಬಂದಿರುತ್ತೆ, ಇದು ಅನ್ಯಾಯದಲ್ಲೇ ಬಂದಿದೆ ಈ ಪ್ರಶಸ್ತಿ ಅಂತ ನನಗೆ ಖಂಡಿತವಾಗಿ ಅನಿಸುತ್ತೆ ನನಗೆ. ಯಾಕಂದರೆ ಸಿನಿಮಾನೂ ನೋಡಿರ್ತೀನಿ ತಾನೇ, ಅದಕ್ಕಿಂತ ಬೆಸ್ಟ್ ಸಿನಿಮಾಗಳು ಒಳ್ಳೆ ಸಿನಿಮಾಗಳು ನಾನು ನೋಡಿರ್ತೀನಿ. ಸೊ ಆ ಸಿನಿಮಾಗಳು ಕಾಂಪಿಟೇಷನ್ ಇರುತ್ತೆ, ಅದಕ್ಕೆ ಬಲ್ಲದೆ ಇದಕ್ಕೆ ಬಂದಿಲ್ಲ, ಅದಕ್ಕೆ ಬರ್ದೇ ಇದಕ್ಕೆ ಬಂದಿದೆ ಅಂತ ಆದಾಗ ಸೊ ಅದು ಲಾಬಿ ಅಲ್ಲದೆ ಬೇರೆ ಏನೂ ಅಲ್ಲ. ದುಡ್ಡು ಕೊಟ್ಟಿರ್ತಾರೆ, ಲಾಬಿ ಯಾವ್ಯಾವ ಲೆವೆಲಲ್ಲೋ ನಡೀತಾ ಇದೆ, ಬರೀ ದುಡ್ಡಲ್ಲಿ ನಿಂತಿಲ್ಲ ಅದು, ಬೇರೆ ಬೇರೆ ಥರ ಥರದ ಲಾಬಿಗಳು ನಡೀತಾ ಇದೆ. ಈಗ ಇನ್ಫ್ಲೂಯೆನ್ಸರ್ಸ್ ಇರ್ತಾರೆ, ಅವ್ರು ಹೋಗ್ತಾರೆ, ಇನ್ನೇನೋ ಮಾಡ್ತಾರೆ, ತುಂಬ ಆಗ್ತಿದೆ ಅದು. ಈಗ ಯಾರೋ ಒಬ್ಬರು ಕಮಿಟಿ ಮೆಂಬರು, ಒಬ್ಬ ಡೈರೆಕ್ಟ್ರು, ಒಬ್ಬ ಪ್ರೊಡ್ಯೂಸರು, ಒಬ್ಬ ಆರ್ಟಿಸ್ಟು, ಇವ್ನು ಚೆನ್ನಾಗಿ ಮಾಡ್ತಾನೆ ಅಂತ ಅವ್ರು ನಂಬ್ಕೊಂಡಿರ್ತಾರೆ, ಅವ್ರಿಗೆ ಪ್ರಶಸ್ತಿ ಬರಲಿ ಅಂತ ಅವ್ರು ಆಸೆ ಪಡೋದು, ಅದಕ್ಕೋಸ್ಕರ ಕಮಿಟಿನಲ್ಲಿ ಮಾತಾಡೋದು, ಡಿಸ್ಕಸ್ ಮಾಡೋದು, ಅದನ್ನ ಪ್ರಮೋಟ್ ಮಾಡೋದು, ಅದು ತಪ್ಪಲ್ಲ. ಅದು ಅವನು ಒಬ್ಬ ಇಂಡಿವಿಜುವಲ್ ಆಗಿ ಅವ್ನಿಗೆ ಅದು ಇಷ್ಟ ಆಗಿರುತ್ತೆ, ಅವ್ರು ಅವ್ರು ನಮ್ಮ ಪ್ರಮೋಟ್ ಮಾಡಬೇಕು ಅಂತಿರ್ತಾನೆ, ಮಾಡ್ತಾನೆ, ಓಕೆ, ಅದು ಅವ್ರಿಗೆ ಅದೊಂದು ಸ್ವಾರ್ಥ ಇರ್ತದೆ. ಅದಲ್ಲದೆ ಇನ್ಯಾರೋ ಬಂದು ಇನ್ಯಾರೋ ಹೇಳಿ ಇನ್ಯಾರೋ ಇನ್ಫ್ಲೂಯೆನ್ಸ್ ಮಾಡಿ ಇನ್ಯಾವ್ಯಾವ ರೀತಿಯಲ್ಲೋ ಇನ್ಫ್ಲೂಯೆನ್ಸ್ ಮಾಡಿ, ಬರೀ ಇನ್ಫ್ಲೂಯೆನ್ಸ್ ಲೆವೆಲ್ಗೆ ನಿಂತಿಲ್ಲ ಇವತ್ತು ಪ್ರಶಸ್ತಿಗಳು. ಕಮಿಟಿ ಮೆಂಬರ್ಸನ್ನು ಬೇರೆ ಬೇರೆ ಕಡೆಯಿಂದ ಯಾವ್ಯಾವುದ್ರಲ್ಲೂ ಸಿಕ್ಕಾಕ್ಸ್ಕೊಂಡು ಅವ್ರನ್ನ ಬ್ಲ್ಯಾಕ್ ಮೈಲ್ ಮಾಡಿ ಪ್ರಶಸ್ತಿಗಳು ತಗೊಂಡ್ರಂಥದ್ದು ಇದೆ.
ಅನುಭವ ಆಗಿದೆ ನಿಮ್ಗೆ ಈ ಥರದ್ದೇನಾನ?
ನನಗೆ ಪರ್ಸನಲಾಗಿ ಅನುಭವ ಆಗಿಲ್ಲ, ಬಟ್ ಅದನ್ನು ನೋಡಿದಾಗ ಗೊತ್ತಾಗ್ತಿದೆ, ಬೇರೆಯವ್ರು ಮಾತಾಡ್ಕೊಳ್ಳೋದು ಗೊತ್ತಾಗುತ್ತೆ, ಬೇರೆಯವ್ರು ಹೇಳ್ತಾರೆ ಈ ಥರದ್ದು ಆಯಿತು ಅಂತ ಹೇಳ್ತಾರೆ, ಅದನ್ನು ನೋಡಿರ್ತೀವಿ. ನಾನು ಪರ್ಸನಲಾಗಿ ಅನುಭವಿಸಿಲ್ಲ.